ಹಾಯ್ ಫ್ರೆಂಡ್ಸ್, ಪ್ರಿಯದರ್ಶಿನಿ ವ್ಲಾಗ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಆಷಾಢ ಶುಕ್ರವಾರ ಆದ ಶುಕ್ರವಾರದ ಹಿಂದಿನ ದಿವಸ ಗುರುವಾರ ನಾವು ನಮ್ಮ ಮನೆಯವ್ರ ಬರ್ತಡೇ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗಿದ್ವಿ. ತುಂಬ ಖುಷಿ ಆಯಿತು. ಏನಂದರೆ ಟ್ವೆಂಟಿ ಸಿಕ್ಸ್ತಿಂದನೇ ಆಷಾಢ ಮಾಸ ಶುರುವಾಗಿರೋದ್ರಿಂದ ಇಲ್ಲಿ ಎಲ್ಲರಿಗೂ ಈ ಕಡೆ ಬೆಂಗಳೂರು, ಮೈಸೂರು ಈ ಕಡೆ ಇರೋರ್ಗೆ ಗೊತ್ತು ತಾಯಿ ಚಾಮುಂಡೇಶ್ವರಿದು ಎಷ್ಟು ಆಷಾಢ ಮಾಸದಲ್ಲಿ ಪೂಜೆ ಹಬ್ಬ ಎಲ್ಲ ನಡೆಯುತ್ತೆ ಅಂತ ಖಂಡಿತ ಎಲ್ಲರಿಗೂ ಗೊತ್ತಿರುತ್ತೆ. ಒಂಥರ ಹಬ್ಬ, ಆಷಾಢ ಮಾಸ ಅಂದ್ರೇ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲೆಲ್ಲ ಪ್ರತಿಯೊಂದು ದೇವಸ್ಥಾನದಲ್ಲಿ, ಪ್ರತಿಯೊಂದು ಆಫೀಸಲ್ಲಿ, ಮತ್ತು ಎಲ್ಲ ಗಲ್ಲಿ ಗಲ್ಲಿಯಲ್ಲೆಲ್ಲ ಒಂದೊಂದು ಗ್ರೂಪ್ ಥರ ಮಾಡ್ಕೊಂಡ್ಬಿಟ್ಟು ಚಾಮುಂಡಿ ಹಬ್ಬ ಮಾಡ್ತಾರೆ. ಅನ್ನ ಸಂತರ್ಪಣೆ ಮಾಡೋ ಸೇವೆ ಇಟ್ಕೊಂಡು ಸೇವೆ ಮಾಡ್ತಾರೆ. ಇಲ್ಲಿ ಇರೋ ಸುತ್ತಮುತ್ತಲು ಇದ್ದವ್ರಿಗಂತೂ ಖಂಡಿತವಾಗಿ ಗೊತ್ತಿರುತ್ತೆ. ಬಟ್ ಆ ಕಡೆ ಉತ್ತರ ಕರ್ನಾಟಕ ಸೈಡೆ ಸ್ವಲ್ಪ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮೊದಲದಾಗಿ ನಾವು ಹೋಗೋಷ್ಟರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಒಂದು ಏಳು ಗಂಟೆ ಆಗಿತ್ತು. ಇವಾಗ ನೋಡ್ತಾ ಇದ್ದೀರಾ ನೋಡಿ, ಚಾಮುಂಡಿ ಬೆಟ್ಟದಿಂದ ಮೇಲಿಂದ ನೋಡಿದ್ರೆ ಯಾವ ರೀತಿ ಇರುತ್ತೆ ವ್ಯೂ. ಇದು ಈ ರೀತಿ ನೋಡೋಕ್ಕಿಂತ ರಿಯಲ್ ಆಗಿ ನೋಡಿ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಖುಷಿ ಪಡ್ತೀರ ನೀವು ಖಂಡಿತವಾಗಿಯೂ. ಮೈಸೂರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಜಗತ್ತಿನಾದ್ಯಂತ ಎಲ್ಲ ಜನರು ಬರ್ತಾರೆ ಮೈಸೂರು ನೋಡೋಕ್ಕೆ. ನನಗೆ ತುಂಬ ಖುಷಿ ಆಯಿತು ನೋಡಿ, ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನಾವು ಹೋಗಿರೋದು ಗುರುವಾರ ನೈಟು, ಇನ್ನೂ ಅರೇಂಜ್ಮೆಂಟ್ ಒಳಗಡೆ ದೇವಸ್ಥಾನ ಒಳಗಡೆ ಇನ್ನೂ ಮಾಡ್ತಾಯಿದ್ದಾರೆ. ಇವಾಗ ಇದು ನೋಡಿ ಮಹಿಷಾಸುರ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗೆಲ್ಲ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ನಾವು ಹೋಗ್ತಿದ್ದೀವಿ, ನೀವು ನಂಬಲ್ಲ, ನಾವು ಗುರುವಾರ ಇನ್ನೇ ನಾಳೆ ಶ ಶುಕ್ರವಾರ ಅಂದರೆ ಇವತ್ತರಂಗೆ ಹೋಗಿರೋದು, ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಬಟ್ ನೈಟ್ ಆದ್ರೂ ಎಷ್ಟು ರಶ್ ಇದೆ ಅಂತಂದರೆ ಹೋಗೋಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇದೆ. ಎಲ್ಲ ನೋಡಿ ಯಾವಾಗ ಇದು ಸ್ಟಾರ್ಟಿಂಗ್ ಗೇಟಿಂದ ಇನ್ನೂ ದೇವಸ್ಥಾನ ಇನ್ನೂ ಮುಂದಿದೆ, ಅಲ್ಲಿವರೆಗೂ ಕ್ಯೂ ಇರುತ್ತೆ. ತುಂಬ ಲಕ್ಷಾಂತರ ಜನ ಬರ್ತಾರೆ. ಏನಂತಂದರೆ ಖಂಡಿತವಾಗೂ ಕಾರು, ಬೈಕು ಯಾವುದು ಇಲ್ಲಿ ಮೇಲೆ ಅಲೋ ಇಲ್ಲ. ಯಾರಾದರೂ ಬರ್ತೀರಿ ಅಂತಂದರೆ ಸಿಟಿ ಬಸ್ ಸ್ಟಾಪಿಗೆ ಬಂದು ಬಂದಮೇಲೆ ನೀವು ಇದು ಹೆಲಿಪ್ಯಾಡ್ ಬರುತ್ತೆ, ಹೆಲಿಪ್ಯಾಡ್ಗೆ ಅಂತ ಬಸ್ ಬಿಟ್ಟಿರ್ತಾರೆ. ಖಂಡಿತ ಹೆಲಿಪ್ಯಾಡ್ಗೆ ಹೋಗಿ ಅಲ್ಲಿಂದ ಹೋದ ವರ್ಷವರೆಗೂ ನಮಗೆ ಫ್ರೀ ಇರ್ತಾಯಿತ್ತು. ಯಾರೇ ಆದ್ರೂ ಅದು ಯಾರೇ ಆಗಿದ್ರೂ ಅಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಮಾಡಿಬಿಟ್ಟು ಬಸ್ ಹತ್ತಬೇಕಾಗಿತ್ತು. ಬಟ್ ಲಾಸ್ಟ್ ಇಯರು ಫ್ರೀ ಇತ್ತು, ಬಟ್ ಈ ಸತಿ ಟಿಕೆಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತುಂಬ rush. Only for V V I ಪಿಗಳಿಗೆ ಮತ್ತು ತುಂಬ I card ಇದ್ದು ಓನ್ಲಿ ಫಾರ್ ಅಲ್ಲಿ ಯಾವುದಾದ್ರೂ ಸಾಮಾನ್ಸ್ ಬೇಕು ಅಂತ ಹೋಗೋರ್ಗೆ ಮಾತ್ರನೇ ಅಲೋ ಇರೋದು. ಇನ್ನು ಮಿಕ್ದವ್ರಿಗೆ ಯಾರಿಗೂ ಅಲೋ ಇಲ್ಲ. ತುಂಬ ಕಂಡೀಷನ್ ಆಗಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ ಮ ಈ ಅದು ಶ ಆಷಾಢ ಮಾಸದಲ್ಲಿ. ನೋಡ್ತಾ ಇದ್ದೀರಾ ನೀವು ಅರೇಂಜ್ಮೆಂಟ್ಸ್ ನೋಡ್ತಾ ಇರಿ. ನಾನು ಅರೇಂಜ್ಮೆಂಟ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋ ಅಂತೇಳಿ ಇದು ನಾನು ವೀಡಿಯೋ ಮಾಡಿರೋದು. ನೋಡಿ, night almost all eight o'clock ಆಗಿದೆ. ಇವಾಗ ನಾವು ಜಸ್ಟ್ ಎಂಟ್ರ್ ಆದೀವಿ ನೋಡಿ. ಒಳಗಡೆ ಎಲ್ಲ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾವು ಒಳಗಡೆ ಹೋಗೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಇನ್ನೂ ರಶ್ ಇದೆ, ನೀವು ನೋಡ್ತೀರಾ ಮುಂದಿನ ಇದರಲ್ಲಿ ನೋಡಿ ಎಷ್ಟು ನೋಡಿ ಎಷ್ಟು ರಶ್ ಇದೆ ನೋಡಿ. ಎಂಟು ಗಂಟೆ ಆಗಿದೆ ರಾತ್ರಿ.
ನೋಡಿ, ಇನ್ನೂ ಜನ ಬರ್ತಾ ಇದ್ದಾರೆ. ಬಟ್ ಲಾಸ್ಟು ಅಲ್ಲಿ ಕೆಳಗಡೆ ಗೇಟ್ ಇರುತ್ತೆ ಬೆಟ್ಟ ಹತ್ತಕ್ಕೆ, ಒಂಬ ಮೋಸ್ಟ್ಲಿ ಎಂಟೂವರೆಯಿಂದ ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಬಿಡಲ್ಲ. ನಾವು ಏಳು ಗಂಟೆ ಅನ್ನೋಷ್ಟ್ರಲ್ಲಿ ಒಳಗಡೆ ಎಂಟ್ರಿ ಆಗಿದ್ವಿ. ನೋಡಿ ಎಷ್ಟೊಂದು ರಶ್ ಇದೆ ನೋಡಿ, ನೋಡ್ತಾ ಇದ್ದೀರಾ ನೀವು. ನೋಡಿ ಒಳಗಡೆ ಹೋಗೋಕ್ಕೆ ಆಗಲ್ಲ. ಮತ್ತು ಅರೇಂಜ್ಮೆಂಟ್ಸ್ ನೋಡಿ ಎಷ್ಟು ಸೂಪರಾಗಿ ಮಾಡಿದ್ದಾರೆ. ಖಂಡಿತ ಒಂದು ಸರ್ತಿ ಆಷಾಢ ಮಾಸದಲ್ಲಿ ಶುಕ್ರವಾರ, ಬಟ್ ಟೈಮ್ ಇದ್ಕೊಂಡು ಬನ್ನಿ, ಅರ್ಜೆಂಟಲ್ಲಿ ಅವಸರದಲ್ಲಿ ಅಂತೂ ಖಂಡಿತವಾಗೂ ಬರೋಕ್ಕೆ ಹೋಗಬೇಡಿ. ನೋಡಿ ನೋಡ್ತಾ ಇದ್ದೀರಾ, ಇದು ನಾಳೆ ಅದಕ್ಕೋಸ್ಕರ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ ಹೂವಿಂದು. ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಹೂವಿನ ಅಲಂಕಾರ ಇನ್ನೂ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಅಲ್ಲಿ ಉತ್ಸವ ಮೂರ್ತಿನ ಕೂರಿಸ್ತಾರೆ. ಇವಾಗ ನೋಡಿ ಅಲ್ಲಿ ಮೇಲ್ಗಡೆ ಜಗನ್ಮಾತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಏಕೆಂದರೆ ಆಷಾಢ ಮಾಸದಲ್ಲಿ ಶುಕ್ರವಾರ ನಾನು ಹೋಗ್ತೀನಿ ಖಂಡಿತ, ಯಾವ ಶುಕ್ರವಾರ ಹೋಗೋಕ್ಕಾಗುತ್ತೋ ಅನುಕೂಲ ನೋಡ್ಕೊಂಡು ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಬಟ್ ನಮ್ಮ ಮನೆಯವ್ರ ಬರ್ತಡೇ ಇರೋ ಕಾರಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಆಗಿತ್ತು. ನೋಡಿ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಆಯಿತು. ಎಲ್ಲ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನೋಡಿ ಅಲ್ಲಿ ಮಂಜೆಲ್ಲ ಎಷ್ಟು ಚೆನ್ನಾಗಿ ಗಾಳಿಯಲ್ಲಿ ತೇಲ್ಕೊಂಡು ಬಂದಾಗಿದೆ. ನೀವು ನಂಬಲ್ಲ, ಡೇ ಡೇಯಲ್ಲಿ ಬೆಳಗ್ಗೆ ಒಂದು ಆರು ಗಂಟೆಗೆಲ್ಲ ಬನ್ನಿ, ನೀವು ಒಂಥರ ಮೋಡದ ಮೇಲೆ ಇದ್ದೀರಾ ಅನ್ನೋ ಥರ ಫೀಲ್ ಆಗುತ್ತೆ. ಬೆಟ್ಟ ಹತ್ಕೊಂಡು ಬರೋರಿಗೆ ಖಂಡಿತ ಇದು ಗೊತ್ತಿರುತ್ತೆ. ನೋಡಿ ಇವಾಗ ಹೊರಗಡೆದ ವ್ಯೂ ಇದು ನೀವು ನೋಡ್ತಾ ಇರೋದು ತುಂಬ ಚೆನ್ನಾಗಿದೆ. ಖಂಡಿತ ಚಾಮುಂಡಿ ಬೆಟ್ಟಕ್ಕೆ ಆಷಾಢ ಶುಕ್ರವಾರ ಬರೋರು ಅನ್ನೋ ಅಂದ್ಕೊಂಡವರು ಅವಸರದಲ್ಲಿ ಮಾತ್ರ ಖಂಡಿತವಾಗೂ ಬರಬೇಡಿ. ಏನೋ ಒಂದು ಫೈವ್ ಅವರ್ಸ್ ಅಪ್ಪ ಬಿಡು ಹೋಗಲಿ, ಸಿಕ್ಸ್ ಅವರ್ಸ್ ಮಾಡ್ಕೊಂಡು ಬರೋಣ ಅಂತಂದರೆ ಖಂಡಿತವಾಗಿ ಬರಬೇಡಿ. ನೋಡಿ ಕೆಳಗಡೆ ಹೆಲಿಪ್ಯಾಡಿಂದ ಹೆಲಿಪ್ಯಾಡಿಂದನೇ ನಾವು ಬರಬೇಕು ಯಾರೇ ಬಂದ್ರೂ. ನೋಡಿ ವಾಟರ್ ಬಾಟಲ್ಸ್ ಫೆಸಿಲಿಟೀಸ್ ಮಾತ್ರ ಯಾವ ಜನಗಳಿಗೆ ಏನು ತೊಂದರೆ ಆಗದಿರಂಗೆ ನೋಡ್ಕೋಬೇಕಂತ ಮುಂದಾಲೋಚಿತವಾಗಿ ನೋಡಿ ಎಲ್ಲನೂ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ನೀವು ಬ್ಯಾರಿಕೇಡೇ ನೋಡ್ತೀರಾ. ಯಾಕೆಂದರೆ ವಿ ವಿ ಐ ಪಿಗಳಿಗೆ, ಮಿನಿಸ್ಟರ್ಸ್ಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಕೆಲವೊಂದು ಟಿಕೆಟ್ಸ್ ಇದೆ. ಮೋಸ್ಟ್ಲಿ ಎಷ್ಟು ರೇಟು ನನಗೆ ಗೊತ್ತಿಲ್ಲ, ತ ನನಗೆ ಗೊತ್ತಿರೋ ಪ್ರಕಾರ ತರ್ಟಿ ಹಂಡ್ರೆಡು ಈ ಥರ ಇರ್ಬೋದು ಅನ್ಕೋತೀನಿ. ಇಷ್ಟೆಲ್ಲ ಇದೆ ನೋಡಿ. ನೋಡಿ ಅನುಕೂಲ ಮಾಡ್ಕೊಂಡು ಬನ್ನಿ. ಶುಕ್ರವಾರ ನಿಮಗೆ ಟೈಮ್ ಸಿಕ್ಕಿಲ್ಲ ಅಂದರೆ ಶುಕ್ರವಾರ ಬಿಟ್ಟು ಸಂಡೇನೂ ಬೇಡ. ಮತ್ತು ವರ್ಧಂತಿ ಅಂತ ಹೇಳ್ಬಿಟ್ಟು ತಾಯಿ ಚಾಮುಂಡೇಶ್ವರ ಹುಟ್ಟಿದ ಹಬ್ಬ ಇದೆ, ಆ ದಿವಸನೂ ಅಷ್ಟೇ ಖಂಡಿತ ದರ್ಶನ ಮಾಡ್ಕೊಳ್ಳೋಕೆ ಟೈಮ್ ಇದ್ದರೆ ಖಂಡಿತ ದರ್ಶನ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಈ ಪುಣ್ಯ ಎಲ್ಲರಿಗೂ ಸಿಗಲ್ಲ, ಅದು ನನಗೆ ಸಿಕ್ಕಿದೆ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಬಂದು ಇಲ್ಲಿ ನಾನು ದೇವ್ರ ದರ್ಶನ ಈ ರೀತಿ ಮಾಡ್ತೀನಂದರೆ ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ಹೀಗಾಗಿ ನೋಡಿ ನೈಟ್ ಹೊರಗಡೆಯಿಂದ ನೋಡಿ ಇವಾಗ ನೀವು ನೋಡ್ತಾ ಇದ್ದರೆ ಇದು ಎಂಟ್ರೆನ್ಸ್, ಇದು ಇವಾಗಿನ್ನೂ ಜಸ್ಟ್ ಹೂವನ್ನೆಲ್ಲ ಕಟ್ತಾ ಇದ್ದಾರೆ. ನಾವು ಹೋಗಿರೋದು ಹಿಂದಿನ ದಿವಸ ಆಗಿರೋದ್ರಿಂದ ಎಲ್ಲ ನಿಜವಾಗ್ಲೂ ನಾನು ಇಷ್ಟು ವರ್ಷ ಇಲ್ಲಿರೋದು ನಾನು ಯಾವಾಗಲೂ ಹೋಗಿರಲಿಲ್ಲ, ಬಟ್ ಇವಾಗ ಹೋಗೋ ಹಾಗಾಯಿತು, ತುಂಬ ಖುಷಿಯಾಯಿತು. ಇದಾಗಿತ್ತು ಇಂದಿನ ದಿವಸ ಅಂದರೆ ಗುರುವಾರ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಷಾಢ ಮಾಸ ಶುಕ್ರವಾರದ ಹಿಂದಿನ ದಿವಸ ತಯಾರಿಯ ಇದು ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಇವಾಗ ದೇವಸ್ಥಾನದಿಂದ ಹೊರಟ್ವಿ. Thank you.